ನಮಸ್ಕಾರ ಫ್ರೆಂಡ್ಸ್, ಇಲ್ಲಿ ಧಾರವಾಡ ಹತ್ರ ಒಂದು ಪ್ಲೇಸ್ ಎಡಳ್ಳಿ ಅನ್ನೋ ಪ್ಲೇಸ್ ಒಳಗಡೆ ಕಡ್ಲಿಗೆ ನಾವು ಸೆಕೆಂಡ್ ಸ್ಪ್ರೇಗೆ ಟಾನಿಕ್ ಕೊಟ್ಟಿದ್ವಿ. ಸೆಕೆಂಡ್ ಸ್ಪ್ರೇ ಹೊಡೆದಿದ್ದಾರೆ, ಆಲ್ರೆಡಿ ಸ್ಪ್ರೇ ಕೂಡ ಮಾಡಿದ್ದಾರೆ. ಅವ್ರನ್ನ ಕೇಳೋಣ. ನಮಸ್ಕಾರ ನಾರ, ನಿಮ್ಮ ಹೆಸರೇನಾರ?
ನಮಸ್ತೆ ಅಣ್ಣ. ಶಿವಾನಂದ ಕಂಟಿ ಅಂತೇಳಿ.
ಶಿವಾನಂದ ಕಂಟೆ ಅಂತ ಹೇಳೋಣ. ಯಾವ್ರ ನಿಮ್ಮದು?
ಎಡಳ್ಳಿ ರೀ.
ಎಡಳ್ಳಿರಣ್ಣ. ಇದು ಕಡ್ಲಿಗೆ ಎಷ್ಟನೇ ಸ್ಪ್ರೇ ಹೊಡೆದಿದ್ದು ನೀವು?
ಇದು ಎರಡನೇ ಸ್ಪ್ರೇ ಹೊಡೆದ್ವಿ.
ಎರಡನೇ. ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರಣ್ಣ? ಇದೇ ಪ್ರಾಡಕ್ಟ್ಸ್ ಅಮಿನೋ ಎರಡನೇ ಸ್ಪ್ರೇ ಮಾಡಿದಿರಲ್ಲಣ್ಣ.
ಇದು ಅಮಿನೋ ಇದನ್ನು ಮಾಡಿದ್ವಿ.
ಸ್ಪ್ರೇ ಮಾಡಿ ಎಷ್ಟು ದಿನ ಆತನ ಈಗ?
ಆರು ದಿನ ಆತು ರೀ ಇವತ್ತಿಗೆ.
ಆರು ದಿನ ಆತ ಅನ್ಸತ್ತಣ್ಣ. ಈಗ ಆರು ದಿನಕ್ಕೆ ಹೆಂಗೆ ಚಲೋ ಅನ್ಸುತ್ತೆ ನಿಮ್ಗೆ?
ಏ ಬೇಷ್ ಅನ್ಸೈತೆ ನಮಗೆ.
ಏನು ಚಲೋ ಅನ್ಸುತ್ತೆ ನಿಮ್ಗೆ ಆರು ದಿನಕ್ಕೆ ಅಣ್ಣ?
ಅಟ ಕಲ ಕಡ್ಲಿನೂ ಕಲರ್ ಆಗೈತಿ, ಆಮ್ಯಾಕೆ ಹೂವು ಕುಂತೈತಿ, ಚಟ್ನಿ ಚಲೋ ಕುಂತೈತೆ ರೀ.
ಹಾಂ ಅಣ್ಣ. ಚಟ್ ಅಣ್ಣ, ಈಗೇನು ಆರು ದಿನ ಹೊರ ಚಟ್ ಕುಂತಿರ್ಲಿಲ್ಲ ಅಣ್ಣ ಅವಾಗ?
ಮೊದಲೇನು ಅಟ ಎಷ್ಟು ಏನು ಕುಂತ್ರಿಕಿಲ್ಲ ರೀ ಇದು.
ಹಾಂ ಅಣ್ಣ.
ಹಂಗೆ ಹೂವು ಇತ್ತು, ಈಗ ಸ ಕಾಯಿನೂ ಚಲೋ ಇರ್ತೈತೆ ರೀ, ಮಾಲ್ನು ಒಟ್ಟು ಹೂವು ಕುಂತೈತೆ ರೀ, ಅದೆಲ್ಲ ಚಲೋ ಐತಿ.
ಹಾಂ ಅಣ್ಣ. ಒಂದು ಅಗಲ ಐತಿ, ಹೂ ಕುಂತೈತೆ, ಚಟ್ ಕುಂತೈತೆ, ಮತ್ತೆ ಚಟ್ ಇಲ್ಲ ಚಟ್ ಕುಂತೈತಣ್ಣ.
ಹಾಂ ಹಾಂ.
ನಿಮ್ಮ ಹೆಸ್ರು ಏನಾರೇನು ರೀ?
ಬಸ್ಸು ಬಸಣ್ಣವ್ರು.
ಬಸ್ಸು ಬಸವನವ್ರು ಅಣ್ಣ. ನೋಡಿ, ಆರು ದಿನ ನೀವು ಹೊಲಕ್ಕೆ ಬಂದಿದ್ರಿ, ಆರು ದಿನ ನೋಡಿರಿ ನೀವು ಮೊದ್ಲು ಹೊಡಕ್ಕಿಂತ ಮೊದ್ಲು ನೋಡಿದ್ರಿ.
ಹಾಂ, ನೋಡೇನಿ. ಹಾಂ, ನೋಡೇನಿ.
ಈಗ ಆರು ಹೊಡೆದ ಆರು ದಿನಕ್ಕೆ ನೀವು ಬಂದು ನೋಡಾತ್ತೀರಿ ಇವತ್ತು.
ಹಾಂ.
ನಿಮ್ಗೆ ಹೆಂಗೆ ಅನ್ಸತ್ತೆ ಆರು ದಿನಕ್ಕೆ ಡಿಫ್ರೆನ್ಸ್?
ಆಯಾ ಆದ್ರೆ ಮೊದ್ಲಿನ್ಕಿಂತ ಅದು ಬೇಸಿ ಈಗ ಕಾಯಿ ಕುಂತತೆ.
ಮೊದ್ಲು ಚಟ್ ಕುಂತ ಮೊದ್ಲು ಚಟ್ ಕುಂತಿ ನೋಡಿರಿ, ಚಟ್ ಕುಂತಿರ್ಲಿಲ್ಲ, ಈಗ ಬಂದು ನೋಡಿ ಚಟ್ ಕುಂತ ನಿಮ್ದು.
ಹಾಂ, ಇಲ್ಲ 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 ಇಲ್ಲ, ಹೂವಿತ್ತು. ಹಾಂ, ಕುಂತತೆ.
ಆಯ್ತು ಫ್ರೆಂಡ್ಸ್, ನೋಡಿರಿ ಆಲ್ರೆಡಿ ಸ್ಪ್ರೇ ಮಾಡಿದಾರೆ. ಸ್ಪ್ರೇ ಮಾಡಿ ಎಷ್ಟು ದಿನ ಬರೀ ಆರೋ ದಿನ ಆತು, ಆರು ದಿನ ಚಟ್ ಕೂಡ ಕುಂತಿದೆ. ಅದು ಯಾವ ಥರ ನೋಡೋಣ ಬೇಕಾರೆ ಆಲ್ರೆಡಿ ನೋಡಿರಿ ಯಾವ ಥರ ಅಂತೇಳಿ ಪೂರ್ತಿ. ಆಲ್ರೆಡಿ ಯಾವಾಗ ಸ್ಪ್ರೇ ಮಾಡಿದ್ರು ಆಗ ಚಟ್ ಕುಂತಿರ್ಲಿಲ್ಲ. ಈ ಪೂರ್ತಿ ಹೊಲ ಪೂರ್ತಿ ಚಟ್ ಕುಂತಿದ್ದು ಜಸ್ಟ್ ಎಷ್ಟು ಬಸ್ಟ್ ಓನ್ಲಿ ಸಿಕ್ಸ್ ಡೇಸ್ ಒಳಗಡೆ. ಇದೇನು ಅಮಿನೋ ಆಸಿಡ್ ನೀವು ಸ್ಪ್ರೇ ಮಾಡ್ತೀರ ಅಂತ ಗ್ಯಾರಂಟಿ ಫ್ರೆಂಡ್ಸ್. ಸ್ಪ್ರೇ ಮಾಡಿ ನಿಮ್ಗೆ ಎಂಟರಿಂದ ಹತ್ತು ದಿನಕ್ಕೆ ಚಟ್ ಕುಂದಿರುತ್ತೆ, ಮತ್ತು ಹೂ ಜಾಸ್ತಿ ಆಕತ್ತೆ, ಚಿಗುರು ಜಾಸ್ತಿ ಬರುತ್ತೆ, ಇಳುವರಿ ಜಾಸ್ತಿ ಬರುತ್ತೆ. ಅಲ್ಲಿ ಫ್ರೆಂಡ್ಸ್ ನೋಡಿರಿ ಆಲ್ರೆಡಿ ಯಾವ ಥರ ಐತೆ ಅಂತೇಳಿ ಗೊತ್ತಾಗುತ್ತಾ. ನೀವು ಎಲ್ಲಿ ನೋಡ್ತೀರಿ ಪ್ರತಿಯೊಂದು ಕೂಡ ಚಟ್ ಕುಂದಿರುತ್ತೆ ಹೊಲದಲ್ಲೆಲ್ಲ.
ಇವೆಲ್ಲ.